ನೋಡಿ, ಬಸ್ಲಿ ನೆಟ್ಟಿದ್ದೀನಿ ನೋಡಿ. ಆ ಸಲ ಅಮ್ಮ ಕೊಟ್ಟಿದ್ರು, ಆ ಸಲ ವಿಡಿಯೋದಲ್ಲಿ ಹಾಕಿದ್ನಲ್ಲ, ಅದೇ ನೆಟ್ಟಿದ್ದೀನಿ ನೋಡಿ. ಅದಕ್ಕೊಂದು ಸಣ್ಣದೊಂದು ಚಪ್ರ ಮಾಡಿದ್ದೀನಿ. ಇವಾಗ ಚಲೋ ಇದಾಗಿದೆ ನೋಡಿ. ಜಾಸ್ತಿ ಬಿಸಿಲು ಬೇಕು ಅದಕ್ಕೆ. ಆದರೂ ಮಾಡಿದ್ದೀನಿ, ಮಾಡಬೇಕು ಅಂತೇಳಿ ಮಾಡಿದ್ದೀನಿ. ಅಮ್ಮನ ಮೇಲೆ ಜಾಸ್ತಿ ಮಾಡಿದ್ರಲ್ಲ, ಅದಕ್ಕೆ ನಾನು ಮಾಡಬೇಕು ಅಂತೇಳಿ ಅದಕ್ಕೊಂದು ಚಪ್ರ ಹಾಕಿ ನೋಡಿ, ಸಿಂಪಲಾಗಿ ಒಂದು ಚಪ್ರ ಹಾಕಿದ್ದೀನಿ. ಹೂವಿನ ಗಿಡ ನೋಡಿ, ನಾವು ಮಾಡಂದು ಎಲ್ಲ ಗಿಡ ಥರನೂ ಎಲ್ಲ ಗಿಡನೂ ಮಾಡಿದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಿದೆ ನೋಡಿ, ಕೊತ್ತಂಬರಿ ಸೊಪ್ಪು ಇದು, ಬೊಂಬೆ ಕೊತ್ತು ಸೊಪ್ಪು ಅಂತೆ. ಇದು ಒಗ್ಗರಣೆ ಸೊಪ್ಪು ನೋಡಿ, ಚಿಕ್ಕ ಗಿಡ ಆಗಿದೆ. ಇದೆಲ್ಲ ಸಣ್ಣ ಸಣ್ಣ ಗಿಡ ನೋಡಿ. ಇದಕ್ಕೆಲ್ಲ ಹೂವು ಆಗ್ತದೆ. ಹೂವಾಗಿ ಎಲ್ಲ ಕಡಿಮೆ ಆಗಿದೆ ಈಗ. ಇಲ್ಲೊಂದು ನೋಡಿ, ಈ ಹೂವಿನ ಗಿಡ ನೋಡಿ. ಇದಕ್ಕೇನೋ ಡಾಕ್ಟ್ರ್ ಹೂವೇನೋ ಅಂತಾರೆ, ಗೊತ್ತಿಲ್ಲ ನನಗೇನವ. ಇದು ನೋಡಿ, ಇದು ಬಳ್ಳಿ ಹಬ್ಸೋದಾಗೈತೆ ಇದು. ಆದರೂ ಒಂದು ಸಣ್ಣ ಕಂಬ ಕೊಟ್ಟು ಮಾಡಿದ್ದೀನಿ ಅದಕ್ಕೆ. ಅದಲ್ಲಿ ಮೊದಲೆಲ್ಲ ಮಾಡ್ತಿರು ಆ ಥರ. ಇದು ನೋಡಿ, ನಮ್ಮ ತುಳಸಿ ಹಬ್ಬಕ್ಕೆ ಗೊಂಡೆ ಹೂವು ತಂದಿದ್ರ, ಅದೇ ಬೀಜ ಹಿಂಗೆ ಹಾಕಿದ್ದೀನಿ, ಎಷ್ಟೊಂದು ಗಿಡ ಹುಟ್ಟಿದೆ ನೋಡಿ. ನೋಡುವ ಹಿಂಗೆ ಒಂದು ಬೀಜ ಅಲ್ಲಿ ಹಾಕಿದ್ದೀನಿ, ಆದರೂ ಅದು ಸುಮಾರು ಗಿಡ ಆಗಿದೆ ನೋಡಿ. ಅದೇ ಮಧ್ಯದೆಲ್ಲ ತೆಕ್ಕಿದ್ದೀನಿ, ಎಲ್ಲ ಆಗಿದೆ. ನಮ್ಮ ತಮ್ಮನಿಗೆ ಯಕ್ಷಗಾನದಲ್ಲಿ ಒಂದು ಹೂವಿನ ಗಿಡ ಕೊಟ್ಟಿದ್ರು ನೋಡಿ, ಅದು ನಂಗೊಂದು ಕೊಡು ಅಂತ ತಗೊಬಂದಿದ್ದೀನಿ ನೋಡಿ. ಅದಕ್ಕಿನ್ನು ಹೂ ಬಿಡಲಿಲ್ಲ ಇನ್ನೂ. ಇದು ನೋಡಿ, ಎಷ್ಟು ಬಿಳಿ ಹೂವು ಚೆನ್ನಾಗಾಗ್ತದೆ, ರಾಶಿ ಆಗ್ತದೆ. ಅದು ನಾವು ಬೆಳಿಗ್ಗೆ ಕೊಯ್ತಿರಲ್ಲ, ಸ್ವಲ್ಪ ಎಲ್ಲ ಗಿಡದಿಂದ ಕೊಯ್ತೀವಿ ನೋಡಿ. ನೋಡಿ, ಈಗ ಇಲ್ಲೊಂದು ನೋಡಿ, ಇದು ಚೆನ್ನಾಗಿರ್ತದೆ. ಅದು ಒಂದು ಸಣ್ಣ ಗಿಡ ನೆಟ್ಟರೆ ಸಾಕು, ರಾಶಿ ಆಗ್ತದೆ. ಈ ಕಡೆಗೆಲ್ಲ ಮೋತಿ ಮಲ್ಲಿಗೆ ಎಲ್ಲ ಕಟ್ಟಿದ್ದೀನಿ ನೋಡಿ, ಮೇಲ್ ಮಾಡಿ ಚಂದ ಮಾಡಿ. ಮೋತಿ ಮಲ್ಲಿಗೆ ಎಷ್ಟು ರಾಶಿಯಾಗಿದೆ ನೋಡಿ, ಎಲ್ಲ ಸೂಪರಾಗಿ ಕಾಣ್ತದೆ ಗಿಡ ನೋಡಿ. ಡೈಲಿ ನೀರು ಹಾಕ್ಬೇಕು ಇದಕ್ಕೆ, ನೀರು ಹಾಕ್ತಾನೆ ಇರಬೇಕು. ಇಲ್ಲಿ ನೋಡಿ ಬಾಳೆ ಗಿಡ, ಇದು ಕೊನೆ ಬಿಡ್ತದೆ ನೋಡಿ. ಸುಮಾರು ಎಲ್ಲ ಕಡೆಗೂ ಇದೆ ಇದು, ಆವಾಗೆಲ್ಲ ಮಾಡ್ತೀರಿ ಈ ಗಿಡ. ಅದರಲ್ಲಿ ಸುಗರ್ ಗಿಡನೂ ಇದೆ ನೋಡಿ, ನಮ್ಮ ಮಾವರು ನೆಟ್ಟದ್ದು. ಸುಗರ್ ಇದ್ದಾರೆ ಅದು ತಿಂತಾರೆ ಅಂತ ಎಲೆ. ಅದು ಈಗೂ ಇದೆ, ಒಂದು ಸಣ್ಣ ಗಿಡ ನೆಟ್ಟರೆ ಸಾಕು, ರಾಶಿ ಆಗ್ತದೆ. ಔಷಧಿಗೆ ಚಲೋ ಇದಾಗುತ್ತದೆ ನೋಡಿ. ಇಲ್ಲೊಂದು ನೋಡಿ, ಇಲ್ಲೂ ರಾಶಿ ಇದೆ ನೋಡಿ. ಇಲ್ಲೊಂದಿಷ್ಟು ಗಿಡ ಇದೆ ನೋಡಿ ಸುಗರ್ ಎಲೆ. ಇಲ್ಲಿ ಮೆಹಂದಿ ಗಿಡ ನೋಡಿ, ಮದ್ರಂಗಿ ಸೊಪ್ಪು. ನಮ್ಮ ಇಲ್ಲಿ ಪಕ್ಕದ ಮನೆಯವರೆಲ್ಲ ಕೊಯ್ದು ಕೊಯ್ದು ಎಲ್ಲ ಖಾಲಿ ಮಾಡಿದ್ದಾರೆ. ಔಷಧಿ ಬರ್ತದೆ ಅದು, ಎಲ್ಲ ಒಣಸಿಟ್ಕೊಳ್ತಾರೆ. ಚಲೋ ರಂಗಿದೆ ಇದು.
ನೋಡಿ, ಬಾಳೆ ಗಿಡ ಹೆಂಗೆ ಇದಾಗಿದೆ ನೋಡಿ. ಇನ್ನೊಂದು ವಿಡಿಯೋಗೆ ಬರ್ತೀನಿ. ನಮ್ಮ ಮನೆಯವರು ಮಂಗಳವಾರ ಕುಮಟಾ ಹೋಗಿದ್ದರು. ಕುಮಟಾ ಹೋದರು, ಬದ್ನಿಕಾಯಿ ತಗೊಬಂದಿದ್ದರು. 50 ರೂಪಾಯಿಗೆ 4 ಕೊಟ್ಟಿದ್ದಾರೆ ನೋಡಿ. ಅದೇ ದ್ರಾಕ್ಷಿ ತಂದಿದ್ದಾರೆ, 80 ರೂಪಾಯಿ ಕೆಜಿ ಅಂತ ದ್ರಾಕ್ಷಿ. ಹಸಿ ಶೇಂಗಾನೂ ತಂದಿದ್ದಾರೆ. ನಾನು ಅದು ತೊಳೆದು ಬೇಯಿಸ್ತಾ ಇದ್ದೀನಿ ಇವತ್ತು. ಚೆನ್ನಾಗಿತ್ತು ಬೇಯಿಸ್ರ ಮೊನ್ನೆ ಸೂಪರಾಗಿತ್ತು. ಉಪ್ಪು ಹಾಕಿ ಬೇಯಿಸ್ತಾ ಇದ್ದೀನಿ ಕುಕ್ಕರಲ್ಲಿ. ಬೇಯಿಸಾದ್ರ ಮೇಲೆ ಟೀ ಜೊತೆಗೆ ಹಾಲು ಇದೆ. ನಾ ಟೀ ಮಾಡ್ಕೊಂಡಿದ್ದೆ, ನಮ್ಮ ಮನೆಯವ್ರಿಗೆ ಹಾಲು. ಶೇಂಗಾ ಬೇಯಿಸಿದೆ ನೋಡಿ. ಕಡೆಗೆ ಮೀನು ತಗೊಬಂದಿದ್ರು. ಮೀನು ನೋಡಿ ಮೂರಿದೆ, ಗೆದರ್ ಅಂತ. ಕಟ್ ಮಾಡಿದ್ರೆ ನಾನೇ ನೋಡಿ ಚೆನ್ನಾಗಿ ಕಟ್ ಮಾಡಿದ್ದೀನಿ. ಅದ್ರ ಸುಲಿಬೇಕು, ಅದು ಅದ್ರ ಸಿಪ್ಪೆ ತೆಗಿಬೇಕು. ಸಾಂಬಾರು ಮಾಡಿದೆ. ನಂಗೆ ಮೀನು ಮಾಡೋದಷ್ಟು ಖುಷಿ ನನಗೆ. ಸಾರು ಮಾಡಿದೆ, ಸಾರು ಚೆನ್ನಾಗಾಗಿತ್ತು. ಬುಧವಾರ ನಾನು ಸಂತೆಗೆ ಹೋಗಿದ್ದೆ, ನಾ ಹೋಗಿದ್ದೆ ಸಂತೆಗೆ. ನೋಡಿ ಎಷ್ಟೊಂದು ತರಕಾರಿ ತಂದಿದ್ದೆ ನೋಡಿ. 100 ರೂಪಾಯಿ ಹಿಡ್ಕೋದ್ರೆ ಎಷ್ಟೊಂದು ತರಕಾರಿ ತರ್ಬೋದು ನೋಡಿ. ಎಷ್ಟೊಂದು ರಾಶಿ ಇದೆ ನೋಡಿ. ಇದು 2 ಕೆಜಿ 30 ರೂಪಾಯಿ ಆಗಿತ್ತು ಈರುಳ್ಳಿ. ಸೌತೆಕಾಯಿ 10 ರೂಪಾಯಿ ಆಗಿತ್ತು ಕೆ ಜಿಗೆ. ಶುಂಠಿ ಒಂದು 10 ರೂಪಾಯಿ ಅಂತಂದಿದ್ದೀನಿ. ಸಾಸಿವೆ, ನುಗ್ಗೆಕಾಯಿನೂ ಒಕ್ಕಟ್ಟಿಗೆ 10 ರೂಪಾಯಿ. ಎಲ್ಲ ಪಾಲು 10 ರೂಪಾಯಿ ಇದೆ ಅಲ್ಲವ. ಬೀನ್ಸ್ ನೋಡಿ, ಬೀನ್ಸು ನೋಡಿ. ಮೆಣಸು 10 ರೂಪಾಯಿ. ಟೊಮೆಟೊ ಮಾತ್ರ ಶೋವಿ 10 ರೂಪಾಯಿ ಕೆಜಿ. 100 ರೂಪಾಯಿಗೆ ಎಷ್ಟು ತರಕಾರಿ ಇದೆ ನೋಡಿ. ಒಣಮೆಣಸು ತಗೊಬಂದಿದ್ದೀನಿ. ಒಣಮೆಣಸು ಕಡಿಮೆ ಆಗಿದೆ, 150 ಹೇಳ್ತಿದ್ರು ಅವರು, 130 ಕೊಟ್ಟಿದ್ದೆ. ಚೆನ್ನಾಗಿದೆ ಮೆಣಸು ಮಾತ್ರ ಸೂಪರಾಗಿದೆ. ಖಾರನೂ ಇದೆ, ಕಲರು ಕೆಂಪು ಕಲರ್ ಇದೆ, ರಾಶಿ ಕೆಂಪಿದೆ. ನಾ ಹಿಟ್ಟು ಮಾಡಿದೆ ಬಳಸ್ಲಿಕ್ಕೆ, ನಾ ಹಿಟ್ಟು ಮಾಡ್ಕೊಂಡಿದ್ದೇನೆ. ಕಡೆ ಕಬ್ಬಿನ ಹಾಲು ತಂದಿದ್ದೆ ನೋಡಿ. ನನಗಿಷ್ಟ ಕಬ್ಬಿನ ಹಾಲು ಅಂದರೆ. ನಾ ಯಾವ ಸಂತೆಗೆ ಹೋದರೂ ಕಬ್ಬಿನ ಹಾಲು ತಗೊಬರ್ತೀನಿ. ಸ್ವಲ್ಪ ಕುಡ್ದಿದ್ದೆ ಅಲ್ಲೇ, ಈಗ ಸ್ವಲ್ಪ ಇಟ್ಕೊಂಡಿದ್ದೇನೆ. ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ, ಅಷ್ಟೆಲ್ಲ ಏನು ಇದು ಮಾಡಲಿಲ್ಲ, ನಾ ಒಬ್ಬಳೇ ಕುಡ್ದಿದ್ದೀನಿ. ನೋಡಿ ಎಷ್ಟೊಂದು ತರಕಾರಿ ಇದೆ ನೋಡಿ 100 ರೂಪಾಯಿಗೆ.